ನಮಸ್ಕಾರ, ಶುಭೋದಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ. ನಿಮ್ಮೆಲ್ಲರಿಗೂ ಇವತ್ತಿನ ವಿಜ್ಞಾನದ ವಿದ್ಯಾಶಕ್ತಿಯ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಚಲನೆ ಈ ಒಂದು ಪಾಠದ ಕುರಿತು ಹೋದ್ ಕ್ಲಾಸ್ನಲ್ಲೂ ಕಲ್ತಿದ್ವಿ. ಅದರ ಒಂದು ಮುಂದುವರೆದ ಭಾಗವನ್ನ ನಾವು ಈಗ ಕಲಿತಾ ಹೋಗೋಣ. ಅಂಡ್ ಇವತ್ತಿನ ಕ್ಲಾಸ್ನ ಅವಧಿ ಬರೀ ಒಂಬತ್ತು ಮೂವತ್ತರವರೆಗೂ ಮಾತ್ರ. ಆ, ನಮ್ಗೆ ಸ್ವಲ್ಪ ಅಫಿಷಿಯಲ್ ಕೆಲಸ ಇರೋದ್ರಿಂದ ಇವತ್ತಿನ ಕ್ಲಾಸ್ನ ಅವಧಿನ ಹದಿನೈದು ನಿಮಿಷಕ್ಕೆ ಇಳಿಸಿದ್ದೇವೆ. ಓಕೆ, ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು ನಾವು ಹೋದ್ ಕ್ಲಾಸ್ನಲ್ಲಿ ಏನ್ ಕಲ್ತಿದ್ವಿ ಅನ್ನೋ ಒಂದು ಚಿಕ್ಕ ರೀಕ್ಯಾಪ್ನ ನೋಡೋದಾದ್ರೆ, ಚಲನೆಯ ದರದ ಅಳತೆಯ ಬಗ್ಗೆ ನಾವು ಕಲ್ತಿದ್ವಿ ಅಲ್ವಾ? ಈಗ ಸಮಾಂತರವಾದಂತಹ ಚಲನೆ ಅಂತ ಹೇಳಿದ್ರೆ, ಈಗ ಒಂಬ ಒಂದು ಹತ್ತು ನಿಮಿಷದ ಅವಧಿಯಲ್ಲಿ ಹತ್ತು ಕಿಲೋಮೀಟರ್ ಅನ್ನ ಚಲಿಸಿರ್ತೀವಿ, ಹದಿನೈದು ನಿಮಿಷದ ಅವಧಿಯಲ್ಲಿ ಹದಿನೈದು ಕಿಲೋಮೀಟರ್ನ ಚಲಿಸಿರ್ತೀವಿ, ಇಪ್ಪತ್ತು ನಿಮಿಷದ ಅವಧಿಯಲ್ಲಿ ಇಪ್ಪತ್ತು ಕಿಲೋಮೀಟರ್ ಅನ್ನ ಚಲಿಸಿರ್ತೀವಿ. ಇಲ್ಲಿ ಎಷ್ಟು ವ್ಯತ್ಯಾಸ ಕಾಣಬಹುದು? ಐದು. ಇಲ್ಲಿ ಎಷ್ಟು ವ್ಯತ್ಯಾಸ ಕಾಣಬಹುದು? ಐದು. ಇಂಥದ್ಕೆ ನಾವು ಸಮಾಂತರವಾದಂತಹ ಅಥವಾ ಏಕರೂಪ ಚಲನೆ ಅಂತ ಕರಿತೀವಿ. ಈಗ ಏಕರೂಪ ಅಲ್ಲದೇ ಇರುವಂತಹ ಚಲನೆಯಲ್ಲಿ ಚಲನದ ದರದ ಅಳತೆಯನ್ನ ನಾವು ಆ ಈ ಒಂದು ಸೂತ್ರಗಳ ಮೂಲಕ, ಫಾರ್ಮುಲಾಸ್ಗಳನ್ನ ಮೂಲಕ ಕಲಿತಾ ಹೋದ್ವಿ. ಅದ್ರ ಪ್ರಕಾರವಾಗಿ ಹೋದ್ ಕ್ಲಾಸ್ನಲ್ಲಿ ನಾವು ಸರಾಸರಿ ಜವ ಅಂದ್ರೆ ಚಲಿಸಿದಂತಹ ಒಟ್ಟು ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ, ಇದ್ರ ಬಗ್ಗೆ ಕಲ್ತಿದ್ವಿ. ಅದಾದ ನಂತರ ನಾವು ದಿಕ್ಕಿನೊಂದಿಗೆ ಜವ ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ವೆಲಾಸಿಟಿ ಏನಿರುತ್ತೆ, ಆರಂಭಿಕ ವೇಗ ಹಾಗೂ ಅಂತಿಮ ವೇಗ, ಇವೆರಡನ್ನ ಕೂಡ ಕೂಡಿಸಿ ಡಿವೈಡೆಡ್ ಬೈ ಟೂ ಮಾಡಿದಾಗ ನಮ್ಗೆ ಸರಾಸರಿ ವೇಗ ಅನ್ನೋದು ಸಿಗ್ತಾ ಹೋಗುತ್ತೆ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು ಇವಾಗ ಒಂದು ಕ್ಲಾಸ್ನಲ್ಲಿ ದಿಕ್ಕಿನೊಂದಿಗೆ ಜವದ ಬಗ್ಗೆ ತಿಳ್ಕೊಂತಾ ಹೋಗೋಣ. ಸೊ ಅದರ ಜೊತೆಗೆ ಕೆಲವೊಂದಿಷ್ಟು ಫಾರ್ಮುಲೇಸ್ಗಳನ್ನ ಕೂಡ ನೋಡ್ತಾ ಹೋಗೋಣ. ಸೊ ಮತ್ತೆ ವೇ ವೇಗದಲ್ಲಾಗುವಂತಹ ಬದಲಾವಣೆಯ ದರದ ಕುರಿತು ಕೂಡ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಈ ಒಂದು ಪ್ರಾಬ್ಲಮ್ ಲಾಸ್ಟ್ ಕ್ಲಾಸ್ನಲ್ಲಿ ಸಾಲ್ವ್ ಮಾಡಿ ಅರ್ಧಕ್ಕೆ ನಾವು ನಿಲ್ಸಿದ್ವಿ. ಆ ಒಂದು ಪ್ರಾಬ್ಲಮ್ ಅನ್ನ ನೋಡೋಣ. ಪೇಜ್ ನಂಬರ್ ನೂರ ಹತ್ತನ್ನು ಓಪನ್ ಮಾಡಿ. ಉದಾಹರಣೆ ಎಂಟು ಪಾಯಿಂಟ್ ಮೂರು ಇದಾಗಿರುತ್ತೆ. ಅರ್ಥ ಆಯ್ತಾ? ಸೊ ಇದ್ರಲ್ಲಿ ಏನ್ ಹೇಳಿದ್ದಾರೆ, ಉಷಾ ತೊಂಬತ್ತು ಮೀಟರ್ ಉದ್ದವಿರುವ ಒಂದು ಈಜುಕೊಳದಲ್ಲಿ ಈಜ್ತಾಳೆ. ಓಕೆ, ಇದೊಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡೋಣ. ತೊಂಬತ್ತು ಮೀಟರ್ ಉದ್ದ ಇರುವಂತಹ ಈಜುಕೊಳದಲ್ಲಿ ಈಜ್ತಾಳೆ. ಒಂದು ದಡದಿಂದ ಮತ್ತೊಂದು ದಡಕ್ಕೆ ಹೋಗಿ ಹಿಂದಕ್ಕೆ ಬರಲು ಕ್ರಮಿಸಬೇಕಾಗಿರೋದು ಎಷ್ಟಾಗುತ್ತೆ? ತೊಂಬತ್ತು ಮೀಟರ್ ಪ್ಲಸ್ ತೊಂಬತ್ತು ಮೀಟರ್ ನೂರ ಎಂಬತ್ತು ಮೀಟರ್ ಅನ್ನ ಅವರು ಕ್ರಮಿಸ್ಬೇಕಾಗತ್ತೆ.
ಅಲ್ವಾ? ಸರಳ ಪಥದಲ್ಲಿ ಈಜಲು ಒಂದು ನಿಮಿಷ ತೆಗೆದುಕೊಂಡ್ರೆ ಆಕೆಯ ಸರಾಸರಿ ಜವ ಮತ್ತು ಸರಾಸರಿ ವೇಗವನ್ನ ಕಂಡುಹಿಡಿಯಿರಿ, ಸ್ಪೀಡ್ ಅಂಡ್ ವೆಲಾಸಿಟಿಯನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಈಗ ಏನಾಗುತ್ತೆ, ಒಂದು ನಿಮಿಷದಲ್ಲಿ ಆಕೆ ಇನ್ ಒನ್ ಮಿನಿಟ್ ಟೈಮ್ ನೂರ ಎಂಬತ್ತು ಮೀಟರ್ ಅನ್ನ ಚಲಿಸ್ತಾ ಇದ್ದಾರೆ ಅಲ್ವಾ? ಒಂದು ನಿಮಿಷದಲ್ಲಿ ಉಷಾಳ ಸ್ಥಾನ ಪಲ್ಲಟ ಅಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಅನ್ನ ನಾವು ಗಮನಿಸಿದಾಗ ಒಂದು ನಿಮಿಷದ ಅವಧಿಯಲ್ಲಿ ಆಕೆ ನೂರ ಎಂಬತ್ತು ಮೀಟರ್ ಅನ್ನ ಚಲಿಸ್ತಾಳೆ ಅಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ ಆಕೆ ಸ್ಥಾನ ಪಲ್ಲಟ ಝೀರೋ ಆಗಿರುತ್ತೆ ಇಲ್ಲಿಂದ ಶುರು ಹಚ್ಕೊಂಡು ಹೋದಾಗ ಅಲ್ವಾ? ಈಗ ಸರಾಸರಿ ಜವದ ಫಾರ್ಮುಲಾ ಏನಿದೆ, ಯಾರು ಹೇಳ್ತೀರಾ? ಸರಾಸರಿ ಜವ ಏನ್ ಬರುತ್ತೆ? ಚಲಿಸಿದ ಒಟ್ಟು ದರ ಚಲಿಸಿದ ಒಟ್ಟು ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ. ಅರ್ಥ ಆಯ್ತಾ? ಈಗ ಚಲಿಸಿದ ಒಟ್ಟು ದರ ಎಷ್ಟಿದೆ? ನೂರ ಎಂಬತ್ತು ಮೀಟರ್ ಇದೆ. ತೆಗೆದುಕೊಂಡ ಸಮಯ ಎಷ್ಟಿದೆ? ಒನ್ ಮಿನಿಟ್ ಟೈಮ್ ಅನ್ನ ತೆಗೆದುಕೊಂಡಿದ್ದಾರೆ. ಇದು ಎಂ ಅಂದ್ರೆ ಇಲ್ಲಿ ಮಿನಿಟ್, ಇಲ್ಲಿ ನೂರ ಎಂಬತ್ತು ಮೀಟರ್ ಆಗ್ತಾ ಬರುತ್ತೆ. ಅರ್ಥ ಆಯ್ತಾ? ಸೊ ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ ಇದೆ? ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್ ಇದೆ ಅಲ್ವಾ? ಸೊನ್ನೆ ಸೊನ್ನೆ ಹೋಗುತ್ತೆ, ಆರು ಒಂದ್ಲಿ ಆರು, ಆರ್ ಮೂರ್ಲಿ ಹದಿನೆಂಟು. ಸೊ ತ್ರೀ ಇಂಟು ಒನ್ ಎಷ್ಟಾಗುತ್ತೆ? ತ್ರೀ ಮೀಟರ್. ಒನ್ ಇದನ್ನ ನಾನು ಮೇಲೆ ಹಿಂಗೆ ಕಳಿಸಿದಾಗ ಪರ್ ಸೆಕೆಂಡ್ ಹೀಗಾಗುತ್ತೆ. Clear? Three minute per second ಆಗ್ತಾ ಬರುತ್ತೆ. Sorry, three meter per second ಆಗ್ತಾ ಬರುತ್ತೆ. ಸೊ ಒಂದು ಸೆಕೆಂಡ್ಗೆ ಆಕೆ ಮೂರು ಮೀಟರ್ನ ಚಲಿಸ್ತಾ ಹೋದಾಗ ಒಂದು ನಿಮಿಷಕ್ಕೆ ಅರವತ್ತು ಸೆಕೆಂಡ್ಗೆ ನೂರ ಎಂಬತ್ತು ಮೀಟರ್ನ ಚಲಿಸ್ಲಿಕ್ಕೆ ಸಾಧ್ಯ ಆಗ್ತಾ ಬರುತ್ತೆ. ಈಗ ಸ್ಥಾನ ಪಲ್ಲಟ ಬಗ್ಗೆ ನೋಡ್ಕೊಂಡಾಗ ಸರಾಸರಿ ಜವದ ಬಗ್ಗೆ, ಇದು ಸರಾಸರಿ ಜವ, ಓಕೆ, ವೆಲಾಸಿಟಿ. ಈಗ ಸರಾಸರಿ ವೇಗವನ್ನ ನಾವು ಗಮನಿಸ್ತಾ ಹೋದಾಗ ಸ್ಥಾನ ಪಲ್ಲಟ ದರ ಎಷ್ಟಿದೆ? ಸೊನ್ನೆ ಇದೆ. ಡಿವೈಡೆಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ, ಒಟ್ಟು ಕಾಲ ಎಷ್ಟು? One minute. One minute ಅನ್ನ ನಾನು ಅರವತ್ ಸೆಕೆಂಡ್ ಅಂತ ಬರಿಬಹುದಾ? One minute is equal to sixty second. So ನಾನು ಇಲ್ಲಿ ಸಿಕ್ಸ್ಟಿ ಸೆಕೆಂಡ್ ಅಂತ ಬರಿಬಹುದಾ? ಸೊ ಅರವತ್ತು ಸೆಕೆಂಡ್, ಝೀರೋ ಡಿವೈಡೆಡ್ ಬೈ ಅರವತ್ತು ಸೆಕೆಂಡ್ ಏನಾಗುತ್ತೆ? ಏನಾಗುತ್ತೆ ಮಕ್ಕಳೇ? Anything divided by zero is equal to zero. Zero meter per second ಆಗ್ತಾ ಬರುತ್ತೆ. ಸೊ ಆದ್ರಿಂದ ಉಷಾಳ ಸರಾಸರಿ ಜವ ತ್ರೀ ಮೂರು ಮೀಟರ್ ಪರ್ ಸೆಕೆಂಡ್ ಆಗುತ್ತೆ. ಉರ ಉಷಾಳ ಸರಾಸರಿ ವೇಗ ಝೀರೋ ಮಿನಿಟ್ ಪರ್ ಸೆಕೆಂಡ್ ಆಗ್ತಾ ಬರುತ್ತೆ. ಸೊ ಈ ರೀತಿಯಾಗಿ ನಾವು ಕಂಡು ಹಿಡ್ಕೊಂತಾ ಬರಬಹುದು.
ಆಗುವಂತಹ ಬದಲಾವಣೆಯ ದರವನ್ನ ಹೇಗೆ ಕಂಡುಹಿಡಿಯಬಹುದು, ಅದಕ್ಕೆ ಸಂಬಂಧಪಟ್ಟಂತಹ ಫಾರ್ಮುಲಾ ಒಂದನ್ನ ನೋಡೋಣ. ಸರಳ ರೇಖೆಯಲ್ಲಿ ಏಕರೂಪ ಚಲನೆಯಲ್ಲಿರುವ ಒಂದು ಕಾಯದ ವೇಗ ಕಾಲದೊಡನೆ ಸ್ಥಿರವಾಗಿರುತ್ತೆ. ನಾನು ಎಕ್ಸಾಂಪಲ್ ಕೊಟ್ಟೆ, ಐದು ನಿಮಿಷ ಹಾಗೂ ಐದು ಮೀಟರ್ ವ್ಯತ್ಯಾಸ. ಹಾಗೆ ಯಾವುದೇ ಕಾಲದ ಅಂತರದಲ್ಲಿ ಕಾಯದ ವೇಗದಲ್ಲಿನ ಬದಲಾವಣೆ ಸೊನ್ನೆ ಆದರೆ ಏಕರೂಪವಲ್ಲದ ಚಲನೆಯಲ್ಲಿ ವೇಗವು ಕಾಲದೊಂದಿಗೆ ಬದಲಾವಣೆ ಆಗ್ತಾ ಇರುತ್ತೆ. ಓಕೆ, ಬೇರೆ ಬೇರೆ ಕಾಲದಲ್ಲಿ ಮತ್ತು ಕಾಯದ ಚಲನ ಪಥದ ಬೇರೆ ಬೇರೆ ಸ್ಥಾನಗಳಲ್ಲಿ ವೇಗ ಬದಲಾವಣೆ ಸೊನ್ನೆ ಆಗಿರೋದಿಲ್ಲ. ಹಾಗಿದ್ದಲ್ಲಿ ಒಂದು ಕಾಯದ ವೇಗದ ಬದಲಾವಣೆಯನ್ನ ಹೇಗೆ ತಿಳಿಸೋದು ಅಂತಹ ಪ್ರಶ್ನೆಯನ್ನ ಉತ್ತರಿಸಲು ನಾವು ಒಂದು ಹೊಸ ಭೌತ ಪರಿಮಾಣವನ್ನ ನಿರೂಪಿಸಬೇಕು. ಏಕಮಾನ ಕಾಲದಲ್ಲಿ ಆಗುವ ಒಂದು ಕಾಯದ ವೇಗದ ಬದಲಾವಣೆಯನ್ನ ವೇಗೋತ್ಕರ್ಷ ಅಂತ ಕರೀತಾರೆ. ಸೊ ಒನ್ ಮಾರ್ಕ್ ಕ್ವಶನ್ ಬರಬಹುದು, ವೇಗೋತ್ಕರ್ಷ ಅಂತ ಹೇಳಿದ್ರೆ ಏನು? ಸೊ ಏನಂತ ಉತ್ತರ ಕೊಡ್ತೀರಾ? ಒಂದು ಕಾಯದ ಬಾಡಿಯ ವೇಗದ ಬದಲಾವಣೆಗೆ ಏಕಮಾನ ಕಾಲದಲ್ಲಿ, ಸ್ಥಿರವಿರುವಂತಹ ಕಾಲದಲ್ಲಿ, ಏಕಮಾನ ಕಾಲದಲ್ಲಿ ಒಂದು ಕಾಯದ ವೇಗದ ಬದಲಾವಣೆಯನ್ನ ವೇಗೋತ್ಕರ್ಷ ಅಂತ ಕರಿತೀವಿ. ಏಕಮಾನ ಸ್ಟ್ಯಾಂಡರ್ಡ್ ಫಿಕ್ಸ್ಡ್ ಟೈಮ್ ನಲ್ಲಿ, ಏಕಮಾನ ಕಾಲದಲ್ಲಿ ಕಾಯದ ಬಾಡಿಯ ಅಥವಾ ಆಬ್ಜೆಕ್ಟ್ ನ ವೇಗದ ಸ್ಪೀಡ್ ನ ಬದಲಾವಣೆ ಚೇಂಜಸ್ಗೆ ನಾವು ವೇಗೋತ್ಕರ್ಷ ಅಂತ ಕರಿತೀವಿ. ಏನಂತ ಕರಿತೀವಿ? ವೇಗೋತ್ಕರ್ಷ. ಸೊ ಹಾಗಾದ್ರೆ ವೇಗೋತ್ಕರ್ಷದ ಫಾರ್ಮುಲಾ ಏನಿರುತ್ತೆ? ವೇಗದಲ್ಲಾದ ಬದಲಾವಣೆ ಡಿವೈಡೆಡ್ ಬೈ ತೆಗೆದುಕೊಂಡಂತಹ ಕಾಲ. ಅರ್ಥ ಆಯ್ತಾ? ವೇಗದಲ್ಲಿ ಆದಂತಹ ಬದಲಾವಣೆ ಡಿವೈಡೆಡ್ ಬೈ ತೆಗೆದುಕೊಂಡಂತಹ ಕಾಲ. ಸೊ ಅದನ್ನ ಹೇಗ್ ಬರಿತೀರಾ?
ವೇಗದಲ್ಲಿನ ಬದಲಾವಣೆ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ. ಒಂದು ಕಾಯದ ಪ್ರಾರಂಭಿಕ ವೇಗವು ಇನಿಷಿಯಲ್ ಸ್ಪೀಡ್ you ಆಗಿದ್ದು ಟಿ ಕಾಲವಾಗಿ ಕಾಲವಾಗಿದ್ದಲ್ಲಿ ಅದರ ಅಂತಿಮ ವೇಗವು ವಿ ಆಗಿರುತ್ತೆ. ಇದು ಏನಾಗುತ್ತೆ? ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಇದ್ದಂತಹ ಸ್ಪೀಡ್ ವಿ ಬಂದು ಎಂಡಿಂಗ್ ಅಲ್ಲಿ ಇದ್ದಂತಹ ಸ್ಪೀಡ್, ಟಿ ಬಂದು ಟೈಮ್ ಅನ್ನ ಸೂಚಿಸುತ್ತೆ. ಸೊ ವೇಗೋತ್ಕರ್ಷಕ್ಕೆ ನಾವು ಎ ಅಂತ ಕರಿತೀವಿ. ಆಗೇನಾಗುತ್ತೆ? ಸೊ ವೇಗದಲ್ಲಾದಂತಹ ಬದಲಾವಣೆ ಅಂದ್ರೆ ending time minus starting time ಅಲ್ವಾ? ಈಗ ನಾನು ಯಾವ್ದೋ ಒಂದ್ ಜಾಗಕ್ಕೆ ಡೆಸ್ಟಿನೇಷನ್ ತಲುಪಿದಾಗ ನೂರ ಐವತ್ತು ಕಿಲೋಮೀಟರ್ ಅಲ್ಲಿ ಇದ್ದೀನಿ. ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ನೂರ ಇಪ್ಪತ್ತು ಕಿಲೋಮೀಟರ್ ಅಲ್ಲಿ ಇದ್ದೆ. ಓಕೆ, ನಾನು ಒಂದು ಗಾಡಿ ಇದೆ, ಗಾಡಿಯ ಸ್ಪೀಡೋಮೀಟರ್ ಅಲ್ಲಿ ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಇತ್ತು. ಸೊ ಅಲ್ಲಿಂದ ನಾನು ಒಂದು ಜಾಗಕ್ಕೆ ಚಲಾವಣೆ ಆಗಿ ಚಲಿಸಿ ಚಲಿಸಿ ನೂರ ಐವತ್ತು ಕಿಲೋಮೀಟರ್ ತಲುಪಿದ್ದೀನಿ. ಸೊ ಈಗ ನಾನು ಎಷ್ಟು ಕಿಲೋಮೀಟರ್ ನಡ್ದಂಗಾಯ್ತು ಇಲ್ಲಿ, ಅಂದ್ರೆ ತಲುಪ್ದಂಗಾಯ್ತು? ತರ್ಟಿ ಕಿಲೋಮೀಟರ್ ಅಲ್ವಾ? ಇದನ್ನ ಹೇಗ್ ಹೇಳಿದ್ವಿ? One fifty minus one twenty ಮೂಲಕ ಹೇಳ್ತಾ ಇದೀವಿ. ಅಂದ್ರೆ ಎಂಡ್ ಟೈಮ್ ಸಾರಿ ಎಂಡ್ ದಲ್ಲಿರುವಂತಹ ವೇಗ ಸ್ಪೀಡ್ ಮತ್ತೆ ಸ್ಟಾರ್ಟಿಂಗ್ ಅಲ್ಲಿ ಇದ್ದಂತಹ ವೇಗ, ಇವೆರಡನ್ನ ಮೈನಸ್ ಮಾಡಿದಾಗ ನಾವ್ ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ತಾ ಇದೀವಿ ಅನ್ನೋದು ಗೊತ್ತಾಗುತ್ತೆ. ಸೊ ಈ ಗಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, twenty five kilometre per litre ಈ ತರ ಇರುತ್ತೆ. Twenty five K M P H K M P L twenty five kilometre per litre ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಅಥವಾ ಐವತ್ತು ಕಿಲೋಮೀಟರ್ ಪರ್ ಲೀಟರ್. ಅವ್ರು ಹೇಗೆ ಇದನ್ನ ಕಂಡು ಹಿಡಿತಾರೆ? ಸೊ ಆ ಒಂದು ಗಾಡಿಯ ಸ್ಟಾರ್ಟಿಂಗ್ ವೇಗದಿಂದ ಅದು ಎಂಡ್ ಆಗೋ ಸಮಯದಲ್ಲಿ ಎಷ್ಟು ದೂರ ಚಲಿಸುತ್ತೆ, ಎಷ್ಟು ಸ್ಪೀಡಾಗಿ ಹೋಗುತ್ತೆ ಅನ್ನೋದ್ರ ಮೇಲೆ ಅದ್ರ ನಿರ್ಧಾರ ಆಗ್ತಾ ಹೋಗೋದಲ್ವಾ? ಸೊ ಅದೇ ರೀತಿಯಾಗಿ ಈ ಫಾರ್ಮುಲಾನ ಡಿರೈವ್ ಮಾಡ್ತಾ ಇರೋದು ನಾವ್ ಹೇಗೆ ಅಂತ ಹೇಳಿದ್ರೆ, ಎಂಡಿಂಗ್ ಸ್ಪೀಡ್, ಎಂಡಿಂಗ್ ಸ್ಪೀಡ್ಗೆ ಏನ್ ಅಕ್ಷರ ಕೊಟ್ಟಿದ್ವಿ ನಾವು? V minus starting speed U divided by T. V minus U divided T is equal to ವೇಗೋತ್ಕರ್ಷ, ವೇಗದಲ್ಲಾದಂತಹ ಬದಲಾವಣೆ ಡಿವೈಡೆಡ್ ಬೈ ತೆಗೆದುಕೊಂಡಂತಹ ಕಾಲ. ಸಿಂಪಲ್, ಈಸಿ ಆಗಿದ್ಯಾ? ಈ ರೀತಿಯ ಚಲನೆಗೆ ವೇಗೋತ್ಕರ್ಷಕ್ಕೆ ಒಳಗಾದಂತಹ ಚಲನೆ ಅಂತ ಕರೀತಾರೆ. ವೇಗೋತ್ಕರ್ಷವು ವೇಗದ ನೇರದಲ್ಲಿ ಆಗುತ್ತಿದ್ದರೆ ಅದನ್ನ ಧನ ವೇಗೋತ್ಕರ್ಷ ಅಂತ ಕರೀತಾರೆ. ಅರ್ಥ ಆಯ್ತಾ?
So if it is going in the straight ಈ ವೇ ಅಲ್ಲಿ ಹೋಗ್ತಾ ಇದ್ರೆ ಅದನ್ನ ಧನ ವೇಗೋತ್ಕರ್ಷ ಅಂತ ಹೇಳ್ತಾರೆ. ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ರೆ, ಅಂದ್ರೆ ನೇರಕ್ಕೆ ವಿರುದ್ಧವಾಗಿ ಹೋಗ್ತಾ ಇದ್ರೆ ಅದನ್ನ ನಾವು ಋಣ ವೇಗೋತ್ಕರ್ಷ ಅಂತ ಕರಿತೀವಿ. ಧನ ವೇಗೋತ್ಕರ್ಷ, ಋಣ ವೇಗೋತ್ಕರ್ಷ ಅಂತ ಎರಡು ವಿಧ ಇದೆ. ಏನು ಧನ ವೇಗೋತ್ಕರ್ಷ ಅಂದ್ರೆ ವೇಗ ನೇರದಲ್ಲಿ ಆಗ್ತಾ ಇದ್ರೆ ಅದನ್ನ ಧನ ವೇಗೋತ್ಕರ್ಷ ಅಂತ ಕರಿತೀವಿ. ವೇಗವು ನೇರಕ್ಕೆ ವಿರುದ್ಧವಾಗಿ ಆಗ್ತಾ ಇದ್ರೆ ಅದನ್ನ ಋಣ ವೇಗೋತ್ಕರ್ಷ ಅಂತ ಕರಿತೀವಿ. ವೇಗೋತ್ಕರ್ಷದ ಅಂತಾರಾಷ್ಟ್ರೀಯ ಏಕಮಾನ M S minus two meter per second per ಅಲ್ಲ ಫಾರ್ ಟೂ ಸೆಕೆಂಡ್ಸ್ ಅನ್ನೋ ರೀತಿ ಇರುತ್ತೆ, ಎಂ ಎಸ್ ಮೈನಸ್ ಟೂ. ಒಂದು ಕಾಯವು ಸರಳ ರೇಖೆಯಲ್ಲಿ ಚಲಿಸ್ತಾ ಇದ್ದು ಅದರ ವೇಗವು ಒಂದು ಸಮನಾದ ಕಾಲಾವಧಿಯಲ್ಲಿ ಸಮವಾಗಿ ಹೆಚ್ಚುತ್ತಾ ಇದ್ರೆ ಅಥವಾ ಕಡಿಮೆ ಆಗ್ತಾ ಇದ್ರೆ ಅದಕ್ಕೆ ಏಕರೂಪ ವೇಗೋತ್ಕರ್ಷ ಅಂತ ಕರಿತೀವಿ. ಸ್ವತಂತ್ರವಾಗಿ ಕೆಳಗೆ ಬೀಳ್ತಾ ಇರುವಂತಹ ಕಾಯದ ಚಲನೆಯ ಏಕರೂಪ ವೇಗೋತ್ಕರ್ಷಕ್ಕೆ ಒಂದು ಉದಾಹರಣೆ ಆಗಿರುತ್ತೆ. ಅರ್ಥ ಆಯ್ತಾ? ಆದರೆ ಒಂದು ಕಾಯದ ವೇಗದ ಬದಲಾವಣೆ ದರವು ಏಕರೂಪವಾಗಿ ಇರದಿದ್ದರೆ ಅದನ್ನ ವೇಗೋತ್ಕರ್ಷವನ್ನ ಏಕರೂಪವಲ್ಲದ ವೇಗೋತ್ಕರ್ಷ ಅಂತ ಕರಿತೀವಿ. ಉದಾಹರಣೆಗೆ ಒಂದು ಮೋಟಾರ್ ವಾಹನವು ಸರಳ ರೇಖೆಯಲ್ಲಿ ಚಲಿಸ್ತಾ ಇದ್ದಾಗ ಸಮವಾದ ಕಾಲಾವಧಿಯಲ್ಲಿ ಅದರ ಜವವು ಸಮವಾಗಿ ಬದಲಾಗ್ತಾ ಇದ್ರೆ ಆ ವಾಹನವು ಸಮವಲ್ಲದ ವೇಗೋತ್ಕರ್ಷದಿಂದ ಚಲಿಸ್ತಾ ಇದೆ ಅಂತ ಅರ್ಥ ಆಗ್ತಾ ಬರುತ್ತೆ. ಓಕೆ, ಸೊ ವೇಗೋತ್ಕರ್ಷದಲ್ಲಿ ನಾವ್ ಆಗ್ಲೇ ನೋಡಿದಾಗ ಧನ ವೇಗೋತ್ಕರ್ಷ, ಋಣ ವೇಗೋತ್ಕರ್ಷ ಇದೆ. ಅದೇ ತರ ಏಕರೂಪ ವೇಗೋತ್ಕರ್ಷ, ಏಕರೂಪ ಅಲ್ಲದೇ ಇರುವಂತಹ ವೇಗೋತ್ಕರ್ಷವೂ ಇದೆ. ಇದಕ್ಕೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಸ್ಗಳು ಒಂದಿಷ್ಟಿದೆ, ಅದನ್ನ ನಾವು ಸಾಲ್ವ್ ಮಾಡ್ತಾ ಹೋಗೋಣ. ಜೊತೆಗೆ ರೇಖಾ ನಕ್ಷೆ ಗ್ರಾಫ್ ಅನ್ನ ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಅದನ್ನೆಲ್ಲ ನಾವು ಮುಂದಿನ ಕ್ಲಾಸ್ ನಲ್ಲಿ ಮಾಡ್ತಾ ಹೋಗೋಣ. ಇಲ್ಲಿಗೆ ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಎಲ್ಲಾರ್ಗೂ ಶುಭ ದಿನ, ಶುಭವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.